ಶನಿವಾರ ಆಯಿತು ಅಂದರೆ ಸಾಕು, ಮನೇಲಿ ಕಾಲು ನಿಲ್ಲೋದೇ ಇಲ್ಲ. ಗಾಡಿ ಹತ್ಕೊಂಡು ಗಾಂಧಿ ಬಜಾರ್ ಕಡೆ ಒಂದು ರೌಂಡ್ ಹೋಗೇ ಬಿಟ್ವಿ. ಅಲ್ಲಿ ಫಸ್ಟು ನಮ್ಮ ಕಣ್ಣಿಗೆ ಬಿದ್ದಿದ್ದೆ ಈ ಹೋಳಿಗೆ. ಆಹಾ, ಘಮ ಘಮ ಅಂತ ರೋಡ್ಗೆ ಸ್ಮೆಲ್ ಬರ್ತಾಯಿತ್ತು. ಹಾಗೆ ಎಲ್ಲ ಐಟಮ್ಸ್ನು ಹಂಗೆ ನೋಡಿಕೊಂಡು ಒಂದು ಹೋಳಿಗೆ ಆರ್ಡ್ರು ಮಾಡಿ ಬಿಸಿ ಬಿಸಿ ಹೋಳಿಗೆ ಕೈಗೆ ಬಂದೇ ಬಿಡ್ತು. ಹಾಗೆ ಹೋಳಿಗೆ ತಿನ್ಕೊಂಡು ಅದೇ ರೋಡಲ್ಲಿ ಹಂಗೆ ಮೂವ್ ಆಗ್ತಾ ಆಗ್ತಾ ಆ ಕಡೆ ಈ ಕಡೆ ಎಲ್ಲಿ ನೋಡಿದ್ರು ಬರೀ ಶಾಪಿಂಗ್. ಈ ಬೆಂಗಳೂರಲ್ಲಿ ಇರೋರ್ಗಂತೂ ಅವ್ರು ಎಷ್ಟು ದುಡಿತಾರೋ ಏನೋ ಗೊತ್ತಿಲ್ಲ, ಆದರೆ ಶಾಪಿಂಗಿಗೆ ಮಾತ್ರ ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾರೆ. ಹಾಗೆ ನನ್ನ ಹೆಂಡ್ತಿನೂ ಕೂಡ. ಹಾಗೆ ಹೋಗ್ತಿರ್ಬೇಕಾದ್ರೆ ಅವಳ ಕಣ್ಣಿಗೆ ಏನೋ ಯಾರಿಗೂ ಕಾಣ್ದಿರೋ ಐಟಮ್ಗಳೆಲ್ಲ ಕಾಣ್ತವೆ. ಹಾಗೆ ಒಂದು ಯಾವುದೋ ಅಂಗಡಿ ಒಳಗೆ ಕರ್ಕೊಂಡು ಹೋದ್ಲು. ಅಲ್ಲಿ ನೋಡಿದ್ರೆ ಫುಲ್ಲು ಬ್ಯಾಗ್, ಮ್ಯಾಚಿಂಗ್ ಬ್ಯಾಗ್ ಆದಮೇಲೆ ಚಪ್ಪಲಿ ಬೇಡವಾ, ಅದು ಬೇಕು ಅಂತೇಳಿ ಅದು ಯಾವುದೋ ಅಂಗಡಿಗೆ ಕರ್ಕೊಂಡು ಹೋದ್ಲು. ಹೋಗಿ ಅಲ್ಲೂ ಅದೇನು ಶಾಪಿಂಗ್ ಮಾಡಿದ್ಲು ಅಂತ ನೀವೇ ನೋಡಿ. ಸರಿ, ಬ್ಯಾಗ್ ಶಾಪಿಂಗ್ ಆದಮೇಲೆ ಹಂಗೆ ಒಂದು ಸ್ವಲ್ಪ ಮುಂದೆ ಹೋದರೆ ಸರ್ಕಲಲ್ಲಿ ಇಷ್ಟ ಬಂದಿರೋ ಅಂಥ ತಿಂಡಿ ಜಾಗ. ಮುಂದೆ ಹೋಗ್ತಾ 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 ಹಂಗೇ ಸಿಕ್ತು ನೋಡಿ ಅವಳಿಗೆ ಇಷ್ಟ ಆಗಿರೋ ಜಾಗ. ಗಾಡಿ ಅಲ್ಲೇ ಸೈಡಲ್ಲಿ ಪಾರ್ಕ್ ಮಾಡಿ ಹಾಗೇ ನಡ್ಕೊಂಡು ಅಂಗಡಿ ಹತ್ರ ಹೋದ್ವಿ. ಇವತ್ತಿನ ಪಾನಿಪುರಿ ಅಡ್ಡ ಈ ಅಂಗಡಿ ಇದೆ. ಇಲ್ಲಿ ನಾನು ಸುಮಾರು ಸತಿ ಪಾನಿಪುರಿ ತಿಂದಿದ್ದೀನಿ, ಆದರೆ ಈ ಅಂಕಲ್ ಮಾಡುವಂಥ ರುಚಿ ನನಗೆ ಬೇರೆ ಎಲ್ಲೂ ಸಿಕ್ಕೇ ಇಲ್ಲ. ಯಾಕೆ ಅಂತ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಮಾಡ್ತಾರೆ. ಟೇಸ್ಟ್ ಮಾತ್ರ ಅದ್ಭುತ. ಹಾಗೆ ಒಂದೆರಡು ಪ್ಲೇಟ್ ಮಸಾಲೆ ಪುರಿ ಆರ್ಡ್ರ್ ಮಾಡಿದ್ವಿ. ಅಂಕಲ್ ನಮಗೋಸ್ಕರ ಸ್ಪೆಷಲ್ಲಾಗಿ ಹಾಕ್ಕೊಟ್ರು. ಅದಾದಮೇಲೆ ಗೊತ್ತಲ್ಲ, ಬೀದಿಲಿ ಏನೇನು ಇಟ್ಟಿರ್ತಾರೆ ಅಂತೆಲ್ಲ ಮುಟ್ಟಿ ಮುಟ್ಟಿ ನೋಡಿ ಯಾವ್ದು ಬೇಕೋ ಅದನ್ನು ಜೋಬ್ಗೆ ಹಾಕ್ಕೊಂಡು ಹಂಗೇ ಮುಂದಕ್ಕೆ ನಡ್ಕೊಂಡು ಹೋಗ್ತಾ, ಏನು ಗುರು ಇದು, ಗಾಂಧಿ ಬಜಾರಂತೂ ತುಂಬ ಚೀಪಾಗಿ ಸಿಗ್ತವೆ ಬಟ್ಟೆಗಳು. ಅದಕ್ಕೆ ಜನ ಮುಗಿಬಿದ್ದು ತಗೊತಾರೆ ಅನಿಸುತ್ತೆ. ಆಮೇಲೆ ನನ್ನ ಕಣ್ಣು ಸ್ವಲ್ಪ ಈ ಬುಕ್ಸ್ ಕಡೆ ಹೋಯ್ತು. ನೋಡೋಣ ಅಂತ ನಾನು ನಿಂತ್ಕೊಂಡು ನೋಡ್ತಾ ಇದ್ದೆ. ಕಣ್ಣಿಗೆ ಯಾವುದು ತಗೋಬೇಕು ಅಂತ ಸೆಲೆಕ್ಟ್ ಮಾಡೋ ಹೊತ್ತಿಗೆ ಸ್ವಲ್ಪ ಹಾಗೆ ಮುಂದೆ ನೋಡ್ತಾ ನೋಡ್ತಾ ಇನ್ನೊಂದು ಅಂಗಡಿ ಗ್ಯಾಪ್ನ ಬಂತು ನನಗೆ. ಅದೇ ಅಂಕಿತ ಪುಸ್ತಕ. ಸೊ ಈ ಅಂಗಡೀಲಿ ಸುಮಾರು ವರ್ಷಗಳಿಂದ ನಾನು ಪರ್ಚೇಸ್ ಮಾಡ್ತಾನೇ ಇದ್ದೀನಿ. ಹಾಗೆ ಚಾಟ್ಸ್ಕೊಂಗೊಂದು ಮಸಾಲೆ ಪಾಪು ಟ್ರೈ ಮಾಡೇ ಬಿಟ್ವಿ. ಹಾಗೆ ಮಂಗಳಂ ಸ್ಟೋರ್ಗೆ ಹೋಗಿ ತುಪ್ಪ ಮತ್ತು ಬೆಣ್ಣೆ ಪ್ಯಾಕ್ ಮಾಡಿಸ್ಕೊಂಡು ಮನೆ ಕಡೆ ಹೊಂಟೇ ಬಿಟ್ವಿ.